ಇವತ್ತು ಸಾಕ್ಷಾತ್ತು ನಮ್ಮ karnataka ರಾಜ್ಯದಲ್ಲೇ ಜನ್ಮ ತಾಳಿರುವಂಥ ಹನುಮಂತನ ಒಂದು ವಿಚಾರಕ್ಕೆ ಈ ರೀತಿ karnataka ರಾಜ್ಯ ಸರ್ಕಾರ ರಾತ್ರೋರಾತ್ರಿ ಕಳೆದ ನಲವತ್ತು ವರ್ಷಗಳಿಂದ ಕಳೆದ ನಲವತ್ತು ವರ್ಷಗಳಿಂದ ಕೂಡ ಇವತ್ತೇನು ಈ ಗ್ರಾಮದಲ್ಲಿ ಹನುಮ ಧ್ವಜವನ್ನು ಅವರು ಹಾರಿಸ್ತಾನೇ ಇದ್ದಾರೆ. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ, ಅಂದರೆ ನಲವತ್ತು ವರ್ಷಗಳಿಂದ ಹಾರಿಸ್ತಾ ಇರುವಂಥ ಧ್ವಜವನ್ನು ಏಕಾಏಕಿ ರಾತ್ರೋರಾತ್ರಿ ಬಂದು ಇಳಿಸಿ ಆ ರಾಷ್ಟ್ರ ಧ್ವಜವನ್ನು ಇವತ್ತೇನು ಅವರು ಹಾರಿಸುವಂಥ ಒಂದು ಪ್ರಯತ್ನ ಸರ್ಕಾರ ಮಾಡಿದೆ, ಇದು ಬಹಳ ತಪ್ಪಿನ ವಿಚಾರ. ಅಂದರೆ ಈ ರೀತಿ ಮಾಡಲೇಬಾರ್ದಾಗಿತ್ತು. ಇವತ್ತು ಸಾಕ್ಷ.